ಕನ್ನಡವನ್ನು ಪ್ರೀತಿಸುತ್ತೇನೆ.
ಕನ್ನಡವನ್ನು ಪ್ರೀತಿಸುತ್ತೇನೆ.
ಹಾಯ್, ಹಲೋ, ನಮಸ್ತೆ, welcome back to the channel Right Now Karunadu. ನನ್ನ ಚಾನಲ್ನ ಶುರು ಮಾಡಿದಾಗ್ಲಿಂದ ನನಗೆ ತುಂಬ ಜನ ರೆಫರ್ ಮಾಡ್ತಾ ಇದ್ದೆ, ಯಾವುದಪ್ಪ ಅಂದರೆ vlog ಮಾಡು ಅಂತ. ಸೊ ಅದಕ್ಕೆ ಇವತ್ತು ನಾವು ಹೊರಡ್ತಾ ಇದ್ದೀವಿ ಮೈಸೂರಿಗೆ. ಯಾರ್ಯಾರು ಹೊರಡ್ತಾ ಇದ್ದೀವಪ್ಪ ಅಂದರೆ ನಾವು ನಾಲ್ಕು ಜನ ಹೊರಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಬಸ್ ಸ್ಟ್ಯಾಂಡ್ ಕಡೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಆಯ್ತು, ಆಮೇಲೆ
ಈ ಬಾಳೆಹಣ್ಣ ಎಲ್ಲೋ ಕದ್ಕೊಂಡ್ ಬಂದ್ಬಿಟ್ಟವನೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನಾಲ್ಕು ಜನಕ್ಕೆ ನಾಲ್ಕು ಕೊಟ್ಟಿದ್ದಾನೆ.
ನಿಂದು ತಾಯಿ ಗುಣ.
ರೂಮರಿಂದ ನಡ್ಕೊಂಡ್ ಬರ್ಬೇಕಾದ್ರೆ ಒಂದು ಒಳ್ಳೆ ಆಟೋ ಸಿಕ್ತು. ಆಟೋಲ್ಲಿ ಹೋಗ್ತಾ ಇದೀವೆಲ್ಲ. ಚಿಕ್ಕಬಳ್ಳಾಪುರ ಬಂದ್ವಿ. ಚಿಕ್ಕಬಳ್ಳಾಪುರ ಬಂದಿದ ತಕ್ಷಣ ಟೀ ಕುಡಿಬೇಕು. ಸೊ ಒಂದು ಟೀ ಕುಡ್ಕೊಂಡು ಜರ್ನಿ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ ನೋಡಿ. ಚಿಕ್ಕಬಳ್ಳಾಪುರ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ ಈಗ. ಇವಾಗ ಬಸ್ ಹತ್ತಿ ಬೆಂಗಳೂರು ಕಡೆ ಜರ್ನಿ ಸ್ಟಾರ್ಟ್ ಮಾಡಬೇಕು. ಏನು ಕಾದಿದ್ದಕ್ಕೂ ಲಾಸ್ಟಿಗೆ ಬಸ್ ಸಿಕ್ಕಿದೆ, ಸೀಟಲ್ಲಿ ಕುತ್ಕೊಂಡಿದ್ದೀವಿ. ಇವಾಗ ನಮ್ಮ ಕಡೆ ನಮ್ಮ ಪ್ರಯಾಣ ಬೆಂಗಳೂರು ಕಡೆಗೆ.
ಆಯ್ತು, ಆಮೇಲೆ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಯಾವ ಇವೆಲ್ಲ?
ಯಾರಾದ್ರೂ ಶರಣ್ ಬಗ್ಗೆ ವಿಡಿಯೋಸ್ ಬಗ್ಗೆ ಮಾತಾಡಿದ್ರೆ
ಗುರು, ಬಸ್ಸಲ್ಲಿ ಕುತ್ಕೊಂಡ ಹಿಂದೆ ಇದೇ ಹೋಗ್ಬಿಡ್ತು ಗುರು.
ಡಿಬಾಸು ಬೇಡಿ ಅಂದ್ರೆ ಡಿಬಾಸು.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಟ್ರಾಫಿಕ್ ನಿಜವಾಗ್ಲೂ ತಲೆ ಕೆಟ್ಟೋಗ್ಬಿಡುತ್ತೆ.
ಮಜಾ नहीं आ रहा है.
ಫುಲ್ ಎಷ್ಟೊತ್ತು ಆ ಒಂದು ಒನ್ ಅವರ್ ಇಂದ ಟ್ರಾಫಿಕ್ ಅಲ್ಲಿರೋದು ತುಂಬಾ ಕಷ್ಟ ಇದೆ. ಬೆಂಗಳೂರಲ್ಲಿ ಇರೋದು ತುಂಬಾ ಕಷ್ಟ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಇವಾಗ ತಾನೇ ಮೆಜೆಸ್ಟಿಕ್ಗೆ ಬಂದಿದ್ದೀವಿ, ಈಗ ಇಳಿಯೋಣ. ಸೊ ಗೈಸ್, ಇವಾಗ ತಾನೇ K S R railway station ಬಂದಿದ್ದೀವಿ. ಟ್ರೈನ್ ಇರೋದು ಹನ್ನೊಂದು ಹತ್ತಿಗೆ. ಸೊ ಒಂದವರೆಗೂ ವೆಯ್ಟ್ ಮಾಡಬೇಕು. ಇನ್ನೂ ಈಗ ಟೈಮ್ ಬಂದು
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇನ್ನು ನೈನ್ ಫಾರ್ಟಿ ತ್ರೀ, ಇನ್ನು ಲೆವೆನ್ ಓ ಕ್ಲಾಕ್ವರೆಗೂ ಕಾಯಬೇಕು. ಕಾಯೋಣ ಗಾಯ್ಸ್. ಇಲ್ಲಿ ಕುತ್ಕೊಂಡು ಕುತ್ಕೊಂಡು ತುಂಬಾನೇ ಬೇಜಾರಾಗ್ತಾ ಇದೆ.
ಕೂತ್ಗಳಲ್ಲಿ
ಬೇಜಾರಾಗ್ತಿರೋ ಸುತ್ತ ನೋಡಿದ್ರೆ ಯಾರು ಇಲ್ಲ, ಎಲ್ಲ ಮುದುಕರೇ ಇದ್ದಾರೆ. ಸೊ ಅದಕ್ಕೆ ನಮ್ಮ ಅಚ್ಚ ಯಾವ್ದೋ ಒಂದು ಡೈಲಾಗ್ ಹೇಳ್ತೀನಿ ಅಂತ ಅಂದ, ಕೇಳೋಣ ಇರಿ.
ನಾವು
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ತಿನ್ನೋದು ಪಾನಿಪುರಿ, ನಮ್ ನೇಟರ್ಸ್ಗೆಲ್ಲ ತಿಕಾವುರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ ಅನ್ನಿಸ್ತಾ ಐತೆ. ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹುಡುಗನಿಗೆ ಯಾಕೋ ಬಸ್ಸಲ್ಲಿ ಅಂತೂ ಇಲ್ಲಿ ಫುಲ್ ಜೋಶ್ ಕಡಿಮೆ ಹೋಗ್ಬಿಟ್ಟಿದೆ. ಈಗ ಪ್ಲಾಟ್ಫಾರ್ಮ್ ಕಡೆ ನಡ್ಕೊಂಡು ಹೋಗ್ತಾ ಇದ್ವಿ. ಇನ್ನು ಟ್ರೈನ್ ಬರೋಕೆ ಇನ್ನೂ ಹಾಫ್ ಅನ್ ಅವರ್ ಇದೆ, ಆದ್ರೂ ಇವಾಗಲೇ ಹೋಗ್ತಾ ಇದ್ವಿ. ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡೋಣ ಅಂದ್ಬಿಟ್ಟು. ನೋಡಿ ಗೈಸ್, ಈಗ ನಾವು K S R railway station ಇದ್ದೀವಿ. ಇಲ್ಲಿ ಇನ್ನೂ ಹಾಫ್ ಅನ್ ಅವರ್ ಕುತ್ಕೊಂಡು ಏನಕ್ಕಪ್ಪ ಟೈಮ್ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಇಲ್ಲಿ ಕನ್ನಡ ಗೊತ್ತಿಲ್ಲದವ್ರಿಗೆ ಕನ್ನಡ ಹೇಳ್ಕೊಡೋಣ ಅಂತ ಬಂದಿದ್ದೀವಿ. ಸೊ ಬನ್ನಿ.
ನಾನು
ಕನ್ ಇನ್ನೇನು
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಬಂದಿದ್ದೀವಿ ಇಲ್ಲಿ ಇವ್ರಿಗೆ ಕನ್ನಡ ಹೇಳ್ಕೊಡೋಣ ಅಂದ್ಬಿಟ್ಟು. ಇವಾಗ ಹೇಳ್ಕೊಳೋಣ ಬನ್ನಿ. ನಾನು ಕನ್ನಡವನ್ನು ಪ್ರೀತಿಸುತ್ತೇನೆ.
ನಾನು ಕನ್ನಡವನ್ನು ಪ್ರೀತಿಸುತ್ತೇನೆ.
ಜೈ ಕರ್ನಾಟಕ ಮಾತೆ.
ಜೈ ಜೈ ಕನ್ನಡ ಮಾತೆ.
ಗಾಯ್ಸ್, ಇಷ್ಟೊತ್ತು ವೆಯ್ಟ್ ಮಾಡಿದ್ದಕ್ಕೆ ಟ್ರೈನ್ ಬಂದಿದೆ. ಈಗ ಸೀಟು ಇದೆ, ಖಾಲಿ ಇದೆ, ಫುಲ್ ಟ್ರೈನ್ ಎಲ್ಲ ಖಾಲಿ ಇದೆ. ಈಗ ಜರ್ನಿ ಶುರು ಮಾಡೋಣ. ನೆಕ್ಸ್ಟ್ ತಲುಪುವಷ್ಟರಿಗೆ ತಲುಪಿದಾಗ ಹೇಳ್ತೀನಿ ನಿಮಗೆ. ಈಗ ಹನ್ನೊಂದು ಗಂಟೆ ಆಗಿದೆ. ಎಷ್ಟೊತ್ತು ತಲುಪ್ತೀವೋ ಹೇಳ್ತೀನಿ ನಿಮಗೆ ಮತ್ತೆ.
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಫೈನಲಿ ಮೈಸೂರಿಗೆ ರೀಚ್ ಆಗಿದ್ದೀವಿ. ಈಗ ಯಾವುದಾದ್ರೂ ಒಂದು ರೂಮ್ ನೋಡಬೇಕು. ಟೈಮ್ ಆಲ್ಮೋಸ್ಟ್ ಒನ್ ತರ್ಟಿ ಆಗಿದೆ. ಈಗ ಯಾವುದಾದ್ರು ರೂಮ್ ಸಿಗುತ್ತೆ ಇಲ್ಲ ಅಂತ ಫಸ್ಟ್ ಸರ್ಚ್ ಮಾಡಬೇಕು. ಬನ್ನಿ ಹೋಗೋಣ. ಟೈಮ್ ಒಂದು ನಲವತ್ತಾಗಿದೆ. ಮೈಸೂರಲ್ಲಿ ರೋಡ್ ರೋಡ್ ಸುತ್ತಾ ಇದ್ದೀವಿ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇನ್ನು ಯಾವುದು ರೂಮ್ ಸಿಗ್ತಿಲ್ಲ. ನೋಡಿ, ಯಾರು ಇಲ್ಲ. ನೋಡಿ, ಯಾರು ಇಲ್ಲ, ಅದ್ರಲ್ಲಿ ಓಡಾಡ್ತಾ ಇದ್ದೀವಿ. ನೋಡೋಣ ರೂಮ್ ಸಿಗುತ್ತಾ ಇಲ್ಲೋ ಅಂದ್ಬಿಟ್ಟು. ನೋಡಿ ಗೈಸ್, ಎರಡು ಗಂಟೆ ಆಯ್ತು, ಇನ್ನೂ ರೂಮೇ ಸಿಗ್ಲಿಲ್ಲ. ನೂರು ರೂಪಾಯಿ ಉಳಿಸೋದಕ್ಕೆ ಮೂರು ಕಿಲೋಮೀಟರ್ ನಡೆಸ್ತಾ ಇದ್ದಾನೆ, ಆಟೋ ಕೊಡ್ಬೇಕಾಗುತ್ತೆ ಅಂದ್ಬಿಟ್ಟು. ನೋಡಿ ನೋಡಿ ಅವನೇ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಮೈಸೂರಲ್ಲಿ ರೋಡ್ಸ್ ಮಾತ್ರ ಸಖತ್ತಾಗಿದ್ದಾವೆ. ಇನ್ನು ಏನೇನಿದೆ ಅಂದ್ಬಿಟ್ಟೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ, ಹಂಗೆ ಕೊನೆವರೆಗೂ ವಿಡಿಯೋ ನೋಡ್ತಾನೆ ಇರಿ. ಮೈಸೂರು ರೋಡ್ಗೆಲ್ಲ ನಾವೇ ಇವತ್ತು, ಯಾರು
Congratulation brother.
ಇಲ್ಲ. ಬೆಳಗ್ಗೆ ಈ ರೋಡಲ್ಲಿ ಎಷ್ಟು ಜನ ಇರುತ್ತಾರೋ ನಿಮಗೆ ತೋರಿಸ್ತೀನಿ. ಯಾವುದೋ ಒಂದು ರೂಮ್ ಇದೆ, ಮಾತಾಡಕ್ ಹೋಗ್ತಾ ಇದ್ದಾರೆ, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಆ ರೂಮು ಕ್ಲೋಸ್ ಆಗಿದೆ ಅಂತೆ, ಈಗ ಬೇರೆ ಕಡೆ ಸರ್ಚ್ ಮಾಡೋಣ ಬನ್ನಿ, ಹೋಗ್ತಾ ಇದ್ದೀವಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಇವತ್ತು ತಿರುಗಾಡಿದ್ದಕ್ಕೆ ಇವಾಗ ರೂಮ್ ಸಿಕ್ಕಿದೆ. ಎರಡೂವರೆ ಆಗಿದೆ ಟೈಮು. ಈಗ ರೂಮ್ ಸಿಕ್ಕಿದೆ, ರೆಸ್ಟ್ ಮಾಡಿ ಬೆಳಗ್ಗೆ ಸಿಗೋಣ. ಸೊ ಗೈಸ್, ಗುಡ್ ಮಾರ್ನಿಂಗ್. ಆಯಿತು, ಫ್ರೆಶ್ ಅಪ್ ಆಯಿತು. ಈಗ ಇನ್ನೇನು ರೂಮ್ ಚೆಕ್ಔಟ್ ಮಾಡಬೇಕು. ಚೆಕ್ಔಟ್ ಮಾಡಿ ಈಗ ನಾವು ಹೊರಡ್ತಾ ಇದ್ದೀವಿ ಚಾಮುಂಡೇಶ್ವರಿ ತಾಯಿಯ ಬೆಟ್ಟದ ಕಡೆ. ಬನ್ನಿ ಹೊರಡೋಣ. ನೋಡಿ, ನೈಟ್ ಈ ರೋಡಲ್ಲಿ ಯಾರೂ ಇರಲಿಲ್ಲ, ಆದರೆ ಇವಾಗ ಬೆಳಿಗ್ಗೆ ಬೆಳಿಗ್ಗೆನೆ ಎಷ್ಟೊಂದು ಜನ ಇದ್ದಾರೆ ನೋಡಿ. ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡ್ ಬಂದು ಈಗ ಬಸ್ಗೆ ಹೋಗ್ಬೇಕು. ಬಸ್ ಇಲ್ಲೇ ನಿಂತಿದೆ, ಬನ್ನಿ ಹೊರಡೋಣ. ಫುಲ್ಲು ಜನ ಇವತ್ತು, ಫುಲ್ ಟ್ರಾಫಿಕ್ಕು. ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಬಂದಿದೆ ಬಸ್ಸು. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ. ಇನ್ನು ಇಲ್ಲೇ ಎಷ್ಟು ಜನ ಇದ್ದಾರೆ, ಇನ್ನು ಒಳಗಡೆ ಇನ್ನೂ ಎಷ್ಟೊಂದು ರಶ್ ಇರುತ್ತೆ ನೋಡಬೇಕು. ಬನ್ನಿ ಹೋಗೋಣ.
ನಾಡಿನಲಿವಂತೆ ನಾವು ಆಡೋಣ ಇನ್ನೇಗೆ ಬಾತೆಂತೆ. ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡ.
ತಾಯಿಯವರದ ದರ್ಶನ ಪಡ್ಕೊಂಡ್ ಬಂದ್ವಿ. ಇವಾಗ ಇಲ್ಲೇ ಪಕ್ಕದಲ್ಲಿರುವಂತಹ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬನ್ನಿ ಹೋಗೋಣ.
ಹಾಗೆ ಅಲ್ಲಿ ಕೊಟ್ಟಿದ್ದ ಪ್ರಸಾದ ತಿನ್ಕೊಂಡು ನಾವು ಹೊರಟಿದ್ದೆ ಮೈಸೂರಿನ ಝೂ ಕಡೆ.
ಇವಾಗ ತಾನೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಬಸ್ಸಲ್ಲಿ ಕೆಳಗಡೆ ಬಂದ್ವಿ. ಕೆಳಗಡೆ ಬರ್ಬೇಕಾದ್ರೆ ಹಿಂಗೆ ಇಲ್ಲೇ ಮೈಸೂರು ಝೂ ಇತ್ತು, ಈಗ ಝೂಗೆ ಬಂದಿದ್ದೀವಿ. ಬನ್ನಿ ಹೊರಗಡೆ ಹೋಗೋಣ. ಸೊ ಗೈಸ್, ಇವಾಗ ತಾನೇ ಝೂನೆಲ್ಲ ಮುಗಿಸ್ಕೊಂಡ್ ಬಂದ್ವಿ. ಈಗ ಪ್ಯಾಲೇಸ್ ಕಡೆ ಹೊರಡ್ತಾ ಇದೀವಿ. ಫುಲ್ಲು ಬಿಸಿಲು, ಎಲ್ಲ ಬೆವ್ತು ಬಂದ್ಬಿಟ್ಟಿದೆ ಝೂ ಅಲ್ಲೆಲ್ಲ ಓಡಾಡಿ ಓಡಾಡಿ.
ಈ ಕಣ್ಣಲ್ಲಿ
ಸೊ ಇವಾಗ ಪ್ಯಾಲೇಸ್ ಕಡೆ ಹೋಗೋಣ.
ಅಲ್ಲಿ ನೋಡು ರಾಜರ ಮಂದಿರ, ಇಲ್ಲಿ ನೋಡು ಬೆಟ್ಟ ತುಂಬ ಸುಂದರ, ಸುತ್ತಮುತ್ತ ಈ ನಿಸರ್ಗ ನಮಗೆಲ್ಲ ಇದೆ.
ಗೈಸ್, ಮೈಸೂರು ಪ್ಯಾಲೇಸ್ ಬಂದ್ವಿ. ಮೈಸೂರು ಪ್ಯಾಲೇಸ್ ಎಲ್ಲ ಒಂದು ರೌಂಡ್ ಹಾಕೊಂಡು ಬಂದು ಈಗ ಬಂದು ಇಲ್ಲಿ ಕುತ್ಕೊಂಡಿದ್ದೀವಿ. ಮೈಸೂರು ಪ್ಯಾಲೇಸ್ ಕೆಳಗಡೆ ಬಂದು ಕುತ್ಕೊಂಡಿರ್ಬೇಕಾದ್ರೆ ನಮ್ಮ ಹುಡುಗರು ಸುಸ್ತಾಗಿ ಮಲಗ್ಬಿಟ್ಟಿದ್ದಾರೆ. ರಾಜೆಲ್ಲ ನಾವು ಮಲಗ್ತೀವಿ ಅನ್ಕೊಂಡು ಇಲ್ಲೇ ಮಲಗಿದ್ದಾರೆ ನೋಡಿ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಗೈಸ್, ಅರಮನೆ ಮೈಸೂರು ಪ್ಯಾಲೇಸ್ ಎಲ್ಲ ನೋಡ್ಕೊಂಡು ಈಗ ಕೆ ಆರ್ ಎಸ್ ಡ್ಯಾಮ್ ಕಡೆ ಹೊರಡ್ತಾ ಇದ್ದೀವಿ. ಬನ್ನಿ ಹೋಗೋಣ, ಏನೇನಾಗುತ್ತೆ ಅಂತ ತೋರಿಸ್ತೀವಿ ಬನ್ನಿ. ಸೊ ಗೈಸ್, ಮೈಸೂರೆಲ್ಲ ಸುತ್ತಾಡಿದಾಯಿತು. ಈಗ ರೈಲ್ವೆ ಸ್ಟೇಷನ್ ಕಡೆ ಹೊರಡ್ತಾ ಇದ್ದೀವಿ. ರೈಲ್ವೆ ಸ್ಟೇಷನ್ಗೆ ಹೋಗಿ ಟ್ರೈನ್ ಟ್ರೈನ್ ಹತ್ಕೊಂಡು ಹೊರಡ್ತೀವಿ. Train almost eleven ಓ ಕ್ಲಾಕ್ ಇದೆ. ಆ, ಅಲ್ಲಿಂದ ಬೆಂಗಳೂರು ಹೋಗಿ ಮತ್ತೆ ಹೊರಡ್ತೀವಿ. ಹ್ಮ್, ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀವಿ, ಅಂದವರೆಗೂ ಕಾಯ್ತಾರಿ. ಆ್ಯಂಡ್ ಇನ್ನೊಂದು ಏನಂದರೆ, ಮೈಸೂರು ಝೂದು ಸಪ್ರೇಟಾಗಿ ವಿಡಿಯೋ ಇರುತ್ತೆ, ಅದನ್ನು ವಾಚ್ ಮಾಡಿ. ಅದರಲ್ಲಿ ಎಲ್ಲ ಪ್ರಾಣಿಗಳದ್ದು ವಿಡಿಯೋ ಸಪ್ರೇಟಾಗಿದೆ. ಆ್ಯಂಡ್ ಇನ್ನೊಂದು ಕೆ ಕೆ ಆರ್ ಎಸ್ನ ಲೇಸರ್ ಶೋ, ಅದು ವಿಡಿಯೋ ಸಪ್ರೇಟಾಗಿರುತ್ತೆ, ಅದನ್ನು ನೋಡ್ಕೊಳ್ಳಿ. ಅದು ನೋಡ್ಕೊಂಡು ಬಂದು ಈ ವಿಡಿಯೋ ನೋಡಿ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
Thank you. ಈ ವಿಡಿಯೋ ಇಷ್ಟ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮುಂದಿನ ವಿಡಿಯೋ ಸಿಗೋಣ. ಬಾಯ್ ಬಾಯ್. ನನ್ನ ಫಸ್ಟ್ನೇ vlog ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ.